ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ದೇವರಾಯನ ದುರ್ಗಕ್ಕೆ ಜಾತ್ರೆಗೆ ಅಂತ ಹೋಗಿದ್ವಿ. ಆ ವಿಡಿಯೋನ ನಿಮ್ಮಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ದೇವರಾಯನ ದುರ್ಗಕ್ಕೆ ಹೇಗೆ ಹೋಗೋದು ಅಂತ ಅಂದರೆ, ಊರ್ಡಿಗೆರೆ ಆದಮೇಲೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗುವಂಥ ರೋಡಲ್ಲಿ ಊರ್ಡಿಗೆರೆ ಆದಮೇಲೆ ನೆಕ್ಸ್ಟು ಎಡಭಾಗದಲ್ಲಿ ಸಿಗುತ್ತೆ. ಅಲ್ಲಿ ಒಳಗಡೆ ಹೋದರೆ ದೇವರಾಯನದುರ್ಗ ಸಿಗುತ್ತೆ. ಈ ಜಾತ್ರೆ ತುಂಬಾ ಸಖತ್ತಾಗಿತ್ತು. ಎಂಟ್ರಿ ಇಲ್ಲಿ ಹೋಗಬೇಕಾದ್ರೆ ಆ ರೋಡ್ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಎಲ್ಲಿ ನೋಡಿದ್ರೂ ಪೊಲೀಸವರು, ಏಕೆಂದರೆ ಇದು ದೊಡ್ಡ ಜಾತ್ರೆ ಆಗಿರೋದ್ರಿಂದ ಜನ ಜಾಸ್ತಿ ಬರೋದ್ರಿಂದ ತುಂಬಾ ಪೊಲೀಸ್ ಇದ್ದರು. ನಾನು ಇದೇ ಫಸ್ಟ್ ಟೈಮು, ಇಷ್ಟು ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ನಾನು ಈ ಜಾತ್ರೆಗೆ ಬರ್ತಾ ಇರೋದು. ಈ ರೀತಿ ಇರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೊಂದು ಸರಿ ಮತ್ತೆ ಮತ್ತೆ ಬರಬೇಕು ಅಂತ ಅನ್ನಿಸ್ತು. ಆ ರೀತಿ ಇದೆ. ಇಷ್ಟು ಹತ್ರ ಇದ್ದರೂ ನಾವು ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ದೆ. ನೋಡಿ, ಕಾರ್ ಪಾರ್ಕಿಂಗ್ಗೆ, ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡೋದಕ್ಕೇ ತುಂಬಾ ಜಾಗ ಇತ್ತು ಇಲ್ಲಿಂದ ಅಲ್ಲಿವರೆಗೂ. ಆದರೆ ಪಾರ್ಕ್ ಮಾಡೋದಕ್ಕೆ ಎಲ್ಲೂ ಜಾಗ ಇರಲಿಲ್ಲ. ಅಷ್ಟು ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿಬಿಟ್ಟಿದ್ರು. ಅಷ್ಟೊಂದು ಜನ ಬಂದಿದ್ದರು. ನೋಡಿ, ನಾವು ಪಾರ್ಕ್ ಮಾಡೋದಕ್ಕೆ ಹೋಗೋಕ್ಕೇ ಒನ್ ಕಿಲೋಮೀಟ್ರು ಮುಂದೆ ಹೋದ್ವಿ. ಯಾಕಂದರೆ ಅಲ್ಲೆಲ್ಲ ಪಾರ್ಕ್ ಮಾಡೋದಕ್ಕೆ ಜಾಗನೇ ಇರಲಿಲ್ಲ. ನೋಡಿ, ಇಲ್ಲಂತೂ ತುಂಬಾ ತುಂಬೋಗ್ಬಿಟ್ಟಿತ್ತು. ನಮಗೆ ಪಾರ್ಕ್ ಮಾಡೋದಕ್ಕೆ ಎಲ್ಲೂ ಜಾಗ ಸಿಕ್ಕಿಲ್ಲ. ಇನ್ನೂ ಸ್ವಲ್ಪ ಕೆಳಗಡೆ ಹೋಗಿ ಅಲ್ಲಿ ಪಾರ್ಕ್ ಮಾಡಿ ಬಂದ್ವಿ. ಅದಾದಮೇಲೆ ನಾವು ಜಾತ್ರೆಗೆ ಹೋಗೋ ಅಷ್ಟರಲ್ಲಿ ತೇರು, ನಾವು ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ತೇರು ಎಳೆದ್ಬಿಟ್ರು. ನಾವು ಹೋದ್ಮೇಲೆ ತೇರು ಎಳಿತಾರೆ ಅಂತ ಅಂದ್ಕೊಂಡ್ವಿ. ನಾವು ಅಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಅಷ್ಟರಲ್ಲಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ರು. ನೋಡಿ, ಜನ ಅಂತೂ ಜನನೋ ಜನ. ಏನಾದರೂ ಅಲ್ಲಿ ಯಾರಾದರೂ ಮಿಸ್ ಆದರು ಅಂದರೆ ಅಲ್ಲಿ ದೇವಸ್ಥಾನ ಮುಂದೆ ಅಲೌನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ನಾವು ಹೇಳ್ಬೋದು. ಯಾಕೆಂದರೆ ಇಲ್ಲಿ ನೆಟ್ವರ್ಕು ಸಿಗೋದು ಕಮ್ಮಿ. ಫೋನ್ಗಳು ನಾವು ಇವಾಗ ಫೋನ್ ಮಾಡಬೇಕು, ಎಲ್ಲಾದರೂ ಮಿಸ್ ಆಗಿದ್ದಾರೆ ಅಂದರೆ ಫೋನ್ ಮಾಡೋದಕ್ಕೆ ಆಗಲ್ಲ, ನೆಟ್ವರ್ಕ್ ಸಿಗಲ್ಲ. ಹಂಗಾಗಿ ಅಲ್ಲಿ ಹೋಗಿ ಅಲೌನ್ಸ್ ಮಾಡಿಸಿದ್ರೆ ಅವ್ರು ಹೇಳ್ತಾರೆ ಅಷ್ಟೇ. ಇಲ್ಲಿ ಏನು ಒಂದು ಪ್ರತೀತಿ ಅನ್ನೋದು ನೋಡಿದೆ ಅಂದರೆ, ಎಲ್ಲರೂ ಏನೋ ಆಯ್ಕೊತಾ ಇದ್ರು. ನಾನು ಏನಪ್ಪ ಇದು ಹಿಂಗೆ ಆಯ್ಕೊತವ್ರಲ್ಲ, ಏನಿದು ಅಂತ ನೋಡ್ತಾ ಇದ್ದೆ. ಅದಾದಮೇಲೆ ಒಬ್ರನ್ನ ಕೇಳಿದೆ ಏನು ಅಂತ. ಅವರು ಹೇಳಿದ್ರು, ಆ ಬಾಳೆಹಣ್ಣಲ್ಲಿ ಆ ಮೆಣಸು ಇಟ್ಟಿರ್ತಾರೆ, ಆ ಮೆಣಸನ್ನು ತಗೊಂಡು ನಾವು ತಿಂದರೆ ನಮಗೆ ಹೊಟ್ಟೆ ನೋವು ಆ ರೀತಿ ಏನಾದರೂ ಇದ್ದರೆ ಅದು ಮೇಲಾಗುತ್ತೆ, ಹೋಗುತ್ತೆ ಅಂತ ಹೇಳಿದ್ರು. ನಾನು ಒಂದೆರಡು ಎತ್ಕೊಂಡೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಎಲ್ಲಿ ನೋಡಿದ್ರು ಪ್ರಸಾದನ ಕೊಡ್ತಾ ಇರ್ತಾರೆ. ಅವರೇ ಕರೆದು ಕರೆದು ಕೊಡ್ತಾ ಇರ್ತಾರೆ, ಬನ್ನಿ ಬನ್ನಿ ಅಂತ. ಪ್ರಸಾದ ಜೊತೆಗೆ ಆ ಕಲ್ಲಂಗಡಿ ಹಣ್ಣು ಕೊಟ್ಟರು, ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲಿ ನೋಡಿದ್ರು ಕೊಡ್ತಾ ಇರ್ತಾರೆ. ಅದಕ್ಕಂತೂ ಕೊರತೆನೇ ಇಲ್ಲ.
ನಾವು ಎಲ್ಲಾದರೂ ಜಾತ್ರೆಗೆ ಹೋದಾಗ ಒಂದೇ ಹತ್ರ ಹೋಗಿ ಪ್ರಸಾದ ತಿನ್ನಬೇಕಾಗಿರುತ್ತೆ. ಇಷ್ಟೊಂದು ಜನ ಇರೋದನ್ನ ನೋಡಿ ಓ ನಾವು ಹೋಗೋದಕ್ಕಾಗಲ್ಲ, ರಶ್ ಇದೆ ಅಂತ ಅನ್ಕೊಬಿಡ್ತೀವಿ. ಆದರೆ ಇಲ್ಲಿ ಆ ರೀತಿ ಇಲ್ಲ. ನಾವು ದೇವರಾಯನದುರ್ಗಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆ ಸ್ಟಾರ್ಟ್ ಆಗುತ್ತೆ ಹೆಸರುಬೇಳೆ, ಮಜ್ಜಿಗೆ, ಪಾನಕ ಕೊಡೋದು. ಮತ್ತು ಊಟ ಕೂಡ ಪ್ರತಿಯೊಂದು ಕಡೆನೂ ಇರೋದ್ರಿಂದ ನಾವು ಎಲ್ಲಿ ಬೇಕಾದರೂ ಹೋಗಿ ಪ್ರಸಾದನ ತಗೊಂಡು ಬರ್ಬೋದು. ಒಂದೇ ಹತ್ರ ಹೋಗಿ ತಿನ್ನಬೇಕು ಅಂತ ಏನಿಲ್ಲ. ಹಂಗಾಗಿ ಎಷ್ಟು ಜನ ಭಕ್ತಾದಿಗಳು ಬಂದ್ರೂ ಪ್ರಸಾದ ಅಂತೂ ಇದ್ದೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.